Subscribe now and press the bell icon. Never miss an update.
ಎಲ್ಲ ವೀಕ್ಷಕರಿಗೂ ನಮಸ್ತೆ.
ನಮಸ್ತೆ.
Ayur Prasadaiah ಹಾಗೂ ಹರೀಶ್ ಎ ಎಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರಿ, ಇವತ್ತು ಒಂದು ಒಳ್ಳೆ ಎಲ್ಲೂ ಸಿಗದೇ ಇರೋವಂಥ ಒಂದು ಪ್ಲ್ಯಾಂಟ್ನ ಗುರುಗಳು ತೋರಿಸ್ತಾರೆ. ಅದು ನೋಡೋಕ್ಕೆ ಸೇಮ್ ನವಿಲ್ ಗರಿ ಥರನೇ ಇರುತ್ತೆ. ನವಿಲು ಹೇಗೆ ಗರಿ ಬಿಟ್ಕೊಳ್ಳುತ್ತೋ ಅದೇ ರೀತಿ ಇರುತ್ತೆ. ಮಯೂರ ಶಿಕೆ ಅಂತ ನನಗೆ ಗುರುಗಳು ಹೇಳಿದ್ರು. ಸೊ ಈ ಗಿಡದ ಬಗ್ಗೆ ಯಾವ ಥರ ಏನು ಬೆನಿ ಉಪಯೋಗ ಇದರಿಂದ ಅನ್ನೋದು ದಯವಿಟ್ಟು ಇವತ್ತು ನಂಗೆ ತಿಳಿಸ್ಕೊಡಿ ಗುರುಗಳೇ.
ಆಗಬಹುದು.
ಒಂದು ನಿಮಿಷ ನೋಡಿ ಸರ್, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಮಯೂರ ಸಿಕೆ. ನೋಡಿ, ನವಿಲ್ ಥರ ಹೇಗೆ ಒಂದು ಗರಿ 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 ಆಗಿ ನವಿಲ್ ಗರಿ ತರ ಇದೆ. ಆ ನೋಡಿ, ಇದು ಒಣಗದ ಮೇಲೆ ಸೇಮ್ ನವಿಲ್ ಗರಿ ತರನೇ ಕಾಣುತ್ತೆ.
ಒಣಗಿ ಕಾಣಿಸುತ್ತೆ ಹಿಂದೆ ಕುಚ್ಚ ಕುಚ್ಚ ಮತ್ತು ಇದೆಲ್ಲ ಸಿಗ್ತೈತಿ.
ನೋಡಿ, ಹಿಂದೆ ಹಿಂದೆ ಕುಚ್ಚ ನೋಡಿ
ಆ ಶೇಪ್ ಬರ್ತೈತೆ, ನವಿಲಿನ ಶೇಪ್ ಬರ್ತೈತಿ.
ನೋಡಿ ನೋಡಿ ಯಾವ ರೀತಿ ಇದೆ ಇದು. ಒಂದು ನಿಜವಾಗ್ಲೂ ಒಂದು ಅದ್ಭುತ ಕೊಟ್ಟಾಳೆ. ಈ ಸಸ್ಯಗಳಲ್ಲೂ ನವಿಲ್ ಗರಿ ತರನೇ ಇದೆ ಇದು. ನೋಡಿ, ಇಲ್ಲಿ ಎಲ್ಲ ಇದೆ ನೋಡಿ. ಇದು ಎಲ್ಲ ಕಡೆ ಬೆಳೆಯಲ್ಲ ಆಕ್ಚುಲಿ.
ಬರೋದಿಲ್ಲ.
ಇದು ಒಂದು ಪವಿತ್ರವಾದ ಪವಿತ್ರವಾದ ಸ್ಥಳ.
ದೇವಸ್ಥಾನಗಳು ಗೋಡೆಗಳು, ದೇವಸ್ಥಾನ ದೇವಸ್ಥಾನದ ಗೋಡೆಗಳು
ದೇವಸ್ಥಾನದ ಗೋಡೆಗಳಲ್ಲಿ ಮಾತ್ರ ಬೆಳೆಯುವಂಥದ್ದು.
ಅದು. ಆಮೇಲೆ ನಿಮಗೆ
ನೀವೆಲ್ಲೂ ಕಾಣ್ಲಿಕ್ಕಿಲ್ಲ. ನೋಡಿ, ಸಂಧಿಗಳಲ್ಲೆಲ್ಲ ಬೆಳೆದಿದೆ.
ಹೊಂಡ, ಈಗ ಇದೆ ಬಾವಿ ಇದೆಯಲ್ಲ, ಬಾವಿ ಕಟ್ಟಡಗಳು
ಬಾವಿ ಕಟ್ಟೆ
ಅಪ್ಪವಿ.
ನೋಡಿ, ಗುರುಗಳು ಹುಡುಕ್ತಾ ಇದ್ದಾರೆ ಎಲ್ಲವನ್ನು.
ಇದು ಸ್ವಲ್ಪ ಡ್ರೈ ಆಗ್ಬೇಕು.
ನೋಡಿ, ಇಲ್ಲೇ ಇದೆ. ಇದು ಒಣಗದ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಡ್ರೈ ಆದರೆ ತುಂಬ ಚೆನ್ನಾಗಿರ್ತದೆ. ನವಿಲು ಕುಣಿತೈತೆ ಅನ್ನಂಗಿರ್ತೈತೆ.
ನಾವೀಗೊಂದು ಬಾವಿ ಹತ್ರ ಬಂದಿದ್ದೀವಿ. ಯಾವ
ಬಳ್ಳಾರಿ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ತೋರಿಸ್ತೀನಿ ನಿಮಗೆ. ಇದು ಅದಕ್ಕೆ ಸಂಬಂಧಪಟ್ಟಂಥ ಬಾವಿ ಸುಮಾರು ಸಾವಿರದ ಅರವತ್ತರಿಂದ ಅಂದರೆ ಈಗ ಸರಿಸುಮಾರು ಒಂದು ಸಾವಿರ ವರ್ಷಗಳ ಹಿಂದಿನ ಬಾವಿ. ನೋಡಿ, ಕಟ್ಟಡ ಎಲ್ಲೂ ಸಣ್ಣದಾಗಿ ಏನೂ ಹಾಕ್ದಂಗೆ ಕಟ್ಟಿದ್ದಾರೆ. ಒಂದು ಕಲ್ಲು ಕೂಡ ಕುಸ್ತಿಲ್ಲ. ಒಂದು ಇಲ್ಲಿ ಬರೋ ಜ ಜನಸಂಖ್ಯೆ ಸ್ವಲ್ಪ ಕಡಿಮೆಯೇ, ಆದರೆ ಇತ್ತೀಚೆಗೆ ಜ ಜಾತ್ರೆಯನ್ನು ದೊಡ್ಡದಾಗಿ ಜಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ದಾವಣಗೆರೆ ಭಾಗದ ಜನರು, ಶಿವಮೊಗ್ಗ ಭಾಗದ ಜನರು, ಮತ್ತು ಹರಪನಹಳ್ಳಿ ಭಾಗದ ಜನರು, ಮತ್ತು ಇತರೆ ಹಡಗಲಿಯರೆಲ್ಲರೂ ಕೂಡ ತುಂಬ ಉತ್ತಮವಾಗಿ ಬಂದಿದ್ದಾರೆ, ಬರ್ತಾಯಿದ್ದಾರೆ ಇಲ್ಲಿ ಜಾತ್ರೆಗಾಗಿ. ಇದು ನನ್ನ ಕೈಯಲ್ಲಿರ್ತಕ್ಕಂಥದ್ದು ಇವತ್ತು ವೆರಿ ಇಂಪಾರ್ಟೆಂಟ್ ಅಂದರೆ ಮಯೂರ ಶಿಖೆ ಅಂತಂದೇಳಿ.
ಹಾಂ
ಸೊ ಮಯೂರ ಶಿಖೆ ಎದಕ್ಕೆ ಯಾಕೆ ಅಂತ ನೀವು ಕೇಳಿದ್ರೆ ಔಷಧಿಯಲ್ಲಿ ತುಂಬ ಪ್ರಮುಖ ಪಾತ್ರ ವಹಿಸ್ತದೆ.
ನವಿಲ್ ಗರಿ ಥರನೇ ಇದೆ.
ಹಾಂ, ಪವಿತ್ರವಾದಂಥ ಇದು.
ಹೌದು.
ಇದಕ್ಕೆ ಎಷ್ಟು ಶಕ್ತಿ ಅಂದರೆ ನೂರಕ್ಕೆ ನೂರರಷ್ಟು ಶಕ್ತಿ ಇರ್ತದೆ. ಕ್ಯಾನ್ಸರ್ ಪೇಷಂಟನ್ನು ಗುಣ ಮಾಡುವಂಥ ಶಕ್ತಿ ಇದೆ ಆಯುರ್ವೇದದ ಪ್ರಕಾರ.
ಹಾಂ ಹಾಂ
ಸೊ ಗರ್ಭಿಣಿ ಸ್ತ್ರೀಯರ ಹತ್ತಿರ ಇದ್ದರೆ ಇದು ಅವ್ರಿಗೆ ಯಾವತ್ತೂ ಕೂಡ ಸರಳವಾದ ಹೆರಿಗೆ ಆಗುವಂಥ ಸಾಧ್ಯತೆ ನೂರಕ್ಕೆ ನೂರಿದೆ. ಏನು ಇದು ಅಂದರೆ ಇದ್ರ ಭಾಳ ವೈಶಿಷ್ಟ್ಯ ಆಗಲೇ ಹೇಳಿದಾಗ, ಇದು ಮನೆಯಲ್ಲಿಟ್ಟರೆ ಅಕಸ್ಮಾತ್ ಸಿದ್ಧಿನಾಮ ಯೋಗದಲ್ಲಿ ಇದನ್ನು ಪೂಜೆ ಮಾಡ್ಕೊಂಡು ತಗೊಂಡು ಮನೆಯಲ್ಲಿಟ್ಟರೆ ಯಾರೂ ಕೂಡ ನಿಮಗೆ ಮಾಟ ಮಂತ್ರ ಮಾಡ್ಸೋಕ್ಕೆ ಬರೋದೇ ಇಲ್ಲ. ಇದು ಎಲ್ಲಿ ಬೇಕಲ್ಲಿ ಬೆಳೆಯೋದಲ್ಲ, ಇಂಥ ಪವಿತ್ರವಾದ ಜಾಗದಲ್ಲಿ ಮಾತ್ರ ಬೆಳಿತೈತೆ. ನೀವು ಪರೀಕ್ಷೆ ಮಾಡೋದಾದ್ರೆ ನೆಲಕ್ಕೆ ಹಾಕ್ರಿ, ಎಂದೂ ಬರೋದಿಲ್ಲ ಇದು.
ಇದನ್ನೇನಾದ್ರು ಮಾಡ್ಬೇಕಂತ ಅನ್ಸಿ ಏನೇ ಪ್ರಯತ್ನ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹಾಂ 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 ಎಲ್ಲೂ ಬೆಳೆ ಎಲ್ಲೂ ಸಿಗಲ್ಲ ಗುರುಗಳೇ ಆ್ಯಕ್ಚುಲಿ ಇದು.
ಎಲ್ಲಿ ಸಿಗೋದಿಲ್ಲ, ಸಿಗ್ಬೋದು ಅಲ್ಲಲ್ಲೇ ಸಿಗ್ಬೋದು ಅಲ್ಲಲ್ಲೇ, ಆದರೆ ಪವಿತ್ರ ಜಾಗ ಅನ್ನೋದ್ರ ಬಗ್ಗೆ ಎರಡು ಮಾತಿಲ್ಲ.
ಫಸ್ಟ್ ಟೈಮ್ ನಾನು ನಾನು ನೋಡ್ತಾ ಇರೋದು. ಹ್ಞೂ
ಈಗ ನಾವು ನಿಂತೀವಲ್ಲ, ಈ ಇಂಥದ್ರಲ್ಲಿ ಬರೋದಿಲ್ಲ ಇದು.
ಹಾಂ
ಇದು ಮತ್ತೆ ಗೋಡೆ ಇದರಲ್ಲೇ ಬರ್ತದೆ, ದೇವಸ್ಥಾನ ಗೋಡೆಗಳಿಗೆ ಬರ್ತದೆ, ಈ ಪವಿತ್ರವಾದಂಥ ಬಾವಿಗಳಿಗೆ ಬರ್ತದೆ.
ಹೌದು ಹೌದು ಹೌದು. ಹಾಂ
ಇದು ಮಯೂರ ಶಿಕೆ ನೀವು ಸಿದ್ಧನಾಮ ಯೋಗದಲ್ಲಿ ಮನೆಗೆ ಇಟ್ಕೊಂಡ್ರೆ ನಿಮಗೆ ಯಾವುದೇ ರೀತಿಯ ಕಾಡಾಟಗಳು ಇರೋದಿಲ್ಲ. ತುಂಬ ಸಂತೋಷವನ್ನು ಕೊಡುವಂಥದ್ದು, ತುಂಬ ಸುಖವನ್ನು ಕೊಡುವಂಥದ್ದು, ತುಂಬ ಆರೋಗ್ಯವನ್ನು ಕೊಡುವಂಥದ್ದು ಇದು. ಇದರ ಅಟ್ಮಾಸ್ಫಿಯರು, ಇದರ ವೈಬ್ರೇಷನ್. ಹಾಗೆ ಇದು ಆಗಲೇ ಇದರ ಬೆಳೆ ತುಂಬ ಕಮ್ಮಿ ಆಗಿದೆ ಅಂತಲೇ ಇಟ್ಕೊಂಡ್ರೆ, ಮೊದಲು ನಾವು ಸಣ್ಣರಿದ್ದಾಗ ಈಗ ಕಂಪೇರ್ ಮಾಡಿದ್ರೆ ಈ ನೋಡಿ ಇದು ಮಯೂರ ಇದೆಯಲ್ಲ, ಈ ನಿಮಗೆ ಅನಿಸ್ಬೋದು ಇದೆಲ್ಲದು ಹೋಗಿ ಇದು ಮಾತ್ರ ಹಿಂಗೆ ಅಗಲ ಬರ್ತೈತಿ. ಇನ್ನೂ ಸ್ವಲ್ಪ ದಿವಸ ಆದರೆ ಇದು ಕೊಕ್ಕು ಕಂಡಂಗೆ ಕಾಣ್ತೈತಿ, ಇದು ಮೇಲೆ ಶಿಕೆ ಬಂದಿರ್ತೈತಿ.
ಹಾಂ ಹಾಂ
ನೀವು ಡ್ರೈ ಆದಾಗ ಇದಿಷ್ಟು ಎಲೆಗಳೆಲ್ಲ ಹೋಗ್ಬಿಡ್ತಾವೆ. ಹೋಗ್ಬಿಟ್ಟು ನೋಡಿ ಈಗ ಈಗ ನಾನು ತೋರಿಸ್ತೀನಿ ನಿಮಗೆ ಒಂದು ಸಣ್ಣದಾಗಿ ಹೀಗೆ ಶುರು ಆಕೈತಿ ಇದು. ಮುಂದೆ ಕೊಕ್ಕು ಪ್ಲಸ್ ಇದು ಅಗಲ ಎಲೆ
ಅಗಲ ಆಗುತ್ತೆ. ಓ, ಸೇಮ್ ಒಳ್ಳೆ ನವಿಲ್ ಥರನೇ ಕಾಣುತ್ತೆ ಅವಾಗ.
ಹಾಂ ಕಾಣಿಸ್ತದೆ. ಈಗಿರೋ ಈ ಕಾರಣದಲ್ಲಿ ಇನ್ನೂ ಸ್ವಲ್ಪ ದಿವಸ ಹೋಗ್ಬೇಕು, ಇನ್ನೊಂದು ತಿಂಗಳು ಹೋದರೆ ಅದು ಹಾಗೆ ಕಾಣಿಸ್ತತೆ.
ಹಾಂ
ಇಡೀ ನಿಮ್ಮ ಹೆಚ್ಚು ಕಮ್ಮಿ ನಲವತ್ತೈವತ್ತು ವರ್ಷ ಹೋದರೆ ಇದು ಯಾವುದೇ ಉದರ ಉದರದಲ್ಲಿದು ಡ್ರೈ ಆದಮೇಲೆ ಹಾಳಾಗೋದಿಲ್ಲ, ಹಾಗೆ ಇರ್ತೈತಿ.
ಹಾಂ ಹಾಂ
ನಾವೇನು ಮಾಡೋದು, ಚಿಕ್ಕ ಪುಟ್ಟದ ಡಬ್ಬಿಗಳಲ್ಲಿ ಪ್ರಿಸರ್ವ್ ಮಾಡಿ ಅದು ಪೂಜೆ ಪುರಸ್ಕಾರ ಮಾಡ್ಕೊಂಡು ಕೈ ಮುಗಿದು ಹೋದರೆ ನಿಮಗೆಲ್ಲ ಆಗ್ತದೆ ಅಂತ.
ನಮ್ಮ
ಮಯೂರ ಸಿಕ್ಕೆ ಜೊತೆಗೆ ತಾಮ್ರ ಕಡ್ಡಿ ಅಂತ ಬರ್ತದೆ. ಅದು ಕಡ್ಡಿದ್ದಂಗೆ ಇರ್ತೈತಿ, ತಾಮ್ರದಿಂದ ಮಾಡ್ಯಾರೇನೋ ಅನ್ನಂಗೆ ಇರ್ತೈತಿ. ಅದು ಕೂಡ ಒಂದು ಪ್ಲ್ಯಾಂಟೇ. ಅದು ಕೂಡ ಭಾಳಷ್ಟು ನಮ್ಮ ಲ ಜೀವನದಲ್ಲಿ ಅನೇಕ ರೀತಿಯ ಉಪಯೋಗ ಇದೆ ಆಯುರ್ವೇದ ಪ್ರಕಾರ ಔಷಧಿಗಾಗಿ. ಹಾಗೆಯೇ ಅದು ಕೂಡ ಮಾಟ ಮಂತ್ರ ಬರುತ್ತೆ. ತಾಮ್ರ ಕಡ್ಡಿ ಮಯೂರ ಸಿಕ್ಕಿದ್ದ ಜಾಗದಾಗ ಯಾರು ಏನು ಮಾಟ ಮಾಡ್ಲಿಕ್ಕೆ ಬರಲ್ಲ. ತಾಮ್ರ ಕಡ್ಡಿ ಸಾಮಾನ್ಯವಾಗಿ ಮಲೆನಾಡು ಭಾಗದಲ್ಲಿ ಸಿಗ್ತದೆ. ನೀವು ಭಾಳ ಸರಳವಾಗಿ ನೋಡ್ಬೇಕಂದ್ರೆ ನನ್ನ ನಾನು ನೋಡಿರೋ ಪ್ರಕಾರ ಬೇರೆ ಕಡೆ ಇರ್ಬೋದಿಲ್ಲ ಅಂತ ನಾನು ಹೇಳೋದಿಲ್ಲ, ಆದರೆ ಸಿರ್ಸಿಯಲ್ಲಿ ಹೋದರೆ ಯಾರ ಮನೆ ಮುಂದೆ ಗೋಡೆಗೆ ಹೋದ್ರೆ ಸತಿ ಅಲ್ಲಿ ನಿಮಗೆ ತಾಮ್ರ ಕಡ್ಡಿ ಸಿಗ್ತೈತಿ ಗೋಡೆಗೆ. ಅದು ಗೋಡೆಗೆ ಇರ್ತೈತೆ, ನೆಲಕ್ಕೆ ಬೆಳೆಯಲ್ಲ.
ತುಂಬ ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ರಿ.
ನಮಸ್ತೆ. <laughs>
ಯಾಕಂದ್ರೆ ಗೊತ್ತೇ ಇರಲಿಲ್ಲ, ಇದೊಂದು ತಿಳಿಸ್ಕೊಟ್ರಿ ನಮಗೆ.
ನೋಡಿ, ಇದು ಅಪರೂಪದ ಸಸ್ಯಗಳು.
ಮಯೂರಶಿಕೆ ಹೀಗೆ ಹುಡುಕ್ತಾ ಹೋದ್ರೆ ಬಹಳಷ್ಟು ಇಲ್ಲಿ ಸಿಗುತ್ತೆ. ಇದನ್ನ ಪಾಟಲ್ಲಿ ಹಾಕೋಬಹುದು. ತುಂಬಾ ಚೆನ್ನಾಗಿ ಒಂದು ಶೋ ಗಿಡ ಆಕ್ಚುಲಿ ಅಲ್ವಾ ಗುರುಗಳ ಇದು?
ಶೋ ಗಿಡ
ಹಾ
ಮಾಟ ಮಂತ್ರ ಮಾಡಿಸೋದಿಲ್ಲ ನಿಮ್ಗೆ ಯಾರು ಇದನ್ನು ಇದ್ದರೆ, ಮಯೂರ ಶಿಕೆ ಮತ್ತು ತಾಮ್ರ ಕಡ್ಡಿ ಇದ್ದರೆ ಯಾರೇ ಮಾಟ ಮಾಡಕ್ಕೆ ಬಂದರೂ ಅವರಿಗೆ ರಿವರ್ಸ್ ಹೊಡಿತೈತಿ, ಅಥವಾ ನಿಮಗೆ ಮಾಡಬಾರ್ದು ಅನ್ನೋಂಥ ಭಾವನೆ ಬರ್ತೈತಿ ನಿಮ್ಮ ಮನೆ ಹತ್ರ ಬಂದರೆ.
ಹಾ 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 ಹಾ
ಅದಕ್ಕೆ ಪ್ರತಿಯೊಬ್ಬರು ಇದು ಡ್ರೈ ಇದನ್ನು ಪ್ರತಿ ನೀವು ತೆಗಿಬೇಕಾಗಿದ್ದರೆ
ಹಾ ಹಾ
ಸಿದ್ಧಿನಾಮ ಯೋಗ ಅಂತ ಬರ್ತದೆ, ವರ್ಷಕ್ಕೆ ಎರಡೇ ಸಲ ಬರೋದು.
ಹಾಂ
ಆ ಸಿದ್ಧಿನಾಮ ಯೋಗದಲ್ಲಿ ಹಿಂದಿನ ದಿನ ಅದನ್ನ ಗೊತ್ತು ಮಾಡ್ಕೊಂಡು ಪೂಜೆ ಮಾಡಿ ಸಿದ್ಧಿನಾಮ ಯೋಗದ ತೆಗೆದು ನೀವು ನಿಮ್ಮ ಗ್ಲಾಸ್ನಾಗೋ ಅಥವಾ ನಿಮಗೆ ಪ್ರಿಸರ್ವ್ ಮಾಡಿ ಇಟ್ಕೊಂಡ್ರೆ ಅದು ಭಾಳ ವರ್ಷ ಬರ್ತದೆ.
ಹ್ಞೂ ಹಾಂ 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 ಹಾಂ
ಸುಮಾರು ನಿಮ್ಗೆ ಐವತ್ತು ವರ್ಷಗಟ್ಟಲೆ ಅದು ಹಾಳಾಗಲ್ಲ.
ಹಾಂ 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 ಹಾಂ
ಆ ಸಿದ್ಧಿನಾಮ ಯೋಗದಲ್ಲಿ ತೆಗೀರಿ, ಸಿದ್ಧಿನಾಮ ಯೋಗದಲ್ಲಿ ನೀವು ಮಾಡ್ಕೊಂಡ್ರೆ ನಿಮ್ಮ ಹೆಚ್ಚು ಕಮ್ಮಿ ನಿಮ್ಮ ಲೈಫ್ ಲಾಂಗ್ ಇದು ಯಾರು ಮಾಟ ಮಂತ್ರ ಮಾಡ್ಸೋಕ್ಕೆ ಸಾಧ್ಯನೇ ಇಲ್ಲ.
ಹಾಂ ಸಾಧ್ಯನೇ ಇಲ್ಲ.
ಹ್ಞೂ ಅಥವಾ ಇಲ್ಲೂ ಕೂಡ ಇದನ್ನ ದುರುಪಯೋಗ ಮಾಡ್ಕೊಂತಾರೆ, ಇಲ್ಲ ಅಂತಲ್ಲ, ಸದುಪಯೋಗ ಮಾಡ್ಕೊಂತಾರೆ.
ತುಂಬ. ಹ್ಞೂ
ಸುಮ್ಮನೆ ಮನೆಯಾಗ ನೀವು ಇಟ್ಕೊಂಡು ನಿಮ್ಗೆ ಇದನ್ನು ದರ್ಶನ ಮಾಡ್ಕೊಂಡು ನೀವು ಹೊರಗೆ ಹೋದ್ರೆ ಸಕ್ಸಸ್ಫುಲ್ ಆಗ್ತದೆ.
ಹ್ಞೂ
ಇದಕ್ಕೆ ಹ್ಞೂ ಇನ್ನೇನು ಮಾಡೋದು ಬೇಕೇ ಇಲ್ಲ.
ಖಂಡಿತ ಗುರುಗಳೇ, ಖಂಡಿತ.
ಬಲಿ ಕೊಡ್ತೀವಿ, ಅದು ಮಾಡ್ತೀವಿ, ಏನು ಬೇಕಾಗಿಲ್ಲ.
ನಮಸ್ಕಾರ ಗುರುಗಳೇ.
ನಮಸ್ತೆ ನಮಸ್ತೆ.
ಎಲ್ಲ ವೀಕ್ಷಕರಿಗೂ ನಮಸ್ತೆ. ಆಯುರ್ ಪ್ರಸಾದಯ್ಯ ಹಾಗೂ ಹರೀಶ್ ಎ ಎಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರಿ ಇವತ್ತು ಪುನರ್ನವ ಬಳ್ಳಿ ಬಗ್ಗೆ ಗುರುಗಳು ತಿಳಿಸ್ಕೊಡ್ತಾರೆ. ಯಾವ ರೀತಿ ಮನೆಯಲ್ಲೇ ನೀವು ಇದನ್ನು ಬೆಳೆಸಿ ಇದ್ರ ಉಪಯೋಗ ತಗೋಬೋ ತಗೋಬೇಕು ಅನ್ನೋದನ್ನ ಇವತ್ತು ಗುರುಗಳು ತಿಳಿಸ್ಕೊಡ್ತಾರೆ. ನಮಸ್ತೆ ಗುರುಗಳೇ.
ನಮಸ್ತೆ. ಈಗ ನಾವು ಬಳ್ಳಾರಿ ಜಿಲ್ಲೆ ಹರಪನಹಳ್ಳಿ ಗ್ರಾಮದ ಒಂದು ದೇವಸ್ಥಾನದ ಪಕ್ಕ ಇರ್ತಕ್ಕಂಥ ಬಾವಿ ಒಳಗಡೆ ಇದ್ದೇವೆ, ಹತ್ತಿರಕ್ಕೆ. ಇದು ಪುನರ್ನವ ಅಂತ ಹೇಳಿದಕ್ಕೆ, ಈ ಪುನರ್ನವ ಅಂದರೆ ಸಂ ಸಂಸ್ಕೃತದಲ್ಲಿ ಮರುಜೀವ ಅಂತ ಹೇಳಿ, ನವ ಅಂದರೆ ಹೊಸ, ಪುನರ್ ಅಂದರೆ ಹೊಸ ಜೀವನವನ್ನು ಮಾಡುವಂಥದ್ದು ಅನ್ನೋದಕ್ಕೆ ಪುನರ್ನವ ಅಂತೀವಿ. ಏನು ಹಾಗಂದರೆ ಇದರಲ್ಲಿ ಎರಡು ವಿಧಗಳು ಸಾಮಾನ್ಯವಾಗಿ ಬಿಳಿ ಪುನರ್ನವ ಮತ್ತು
Subscribe now and press the bell icon. Never miss an update.